ನಾಳೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅದ.
ಹೌದು ರೀ.
ನಿಮ್ಗೆ ಏನ್ ಅನಿಸ್ತದ, ನಾಳೆ ಇಂಡಿಯಾ ಗೆಲ್ತದ ಪಾಕಿಸ್ತಾನ ಗೆಲ್ತದ?
ಇಂಡಿಯಾ ಗೆಲ್ತದೆ.
ಹ್ಮ್ ಹೇಳ್ರಿ, ಏನ್ ಯಾಕೆ ಗೆಲ್ಬೋದು, ಹೆಂಗ?
ಅವು ಬಾಲರ್ಸ್ ಚೆನ್ನಾಗಿದ್ದಾರೆ, ಬ್ಯಾಟ್ಸ್ಮನ್ ಚೆನ್ನಾಗಿದ್ದಾರೆ ಸರ್.
ಹ್ಮ್ ಹ್ಮ್ ಮತ್ತೆ?
ಬಾಲರ್ಸು ನೋ ಎಫೆಕ್ಟ್ ಹಾಕ್ಯಾರ, ಬ್ಯಾಟ್ಸ್ಮನು ಹಾಕ್ತಾರೆ ಸರ್.
ಹ್ಮ್
ಆದ್ರೆ ಫೇಮಸ್ ಇರೋದು ಸಿರಾಜು, ವಿರಾಟ್ ಕೊಹ್ಲಿ ಸರ್.
ಹ್ಮ್ ಹ್ಮ್
ಅವು ನಾವು ಆಡ್ತೀವಿ ಸರ್ Cricket.
ಹ್ಮ್
ನಾವು ನಾಳೆ ಮ್ಯಾಚ್ ಇದೆ, ನೋಡ್ಬೇಕು ಸರ್.
ನೋಡ್ತೀರಿ. ಯಾರು ನಿಮ್ಮ ಫೇವ್ರೇಟ್ ಯಾರು ಅದಾರ?
ವಿರಾಟ್ ಕೊಹ್ಲಿ ಸರ್.
ಕೊಹ್ಲಿ.
ಕೊಹ್ಲಿ.
ಯಾಕೆ ಕೊಹ್ಲಿ ಫೇವ್ರೇಟ್ ನಿಮ್ಗೆ?
ಸ್ವಲ್ಪ ಚೆನ್ನಾಗಿ ಬ್ಯಾಟ್ಸ್ಮನ್ ಸರ್.
ಹ್ಮ್
ಸ್ವಲ್ಪ ಎಫೆಕ್ಟ್ ಹಾಕ್ತಾರೆ ಸರ್.
ಹ್ಮ್ ಹ್ಮ್ ಅಲ್ಲ, ನಾಳೆ ಗೆಲ್ತದಂತ ಹೆಂಗ್ ಹೇಳ್ತೀರಿ ನೀವು?
ಏನು ಹಂಡ್ರೆಡ್ ಪರ್ಸೆಂಟ್ ಗೆಲ್ತದೆ ಸರ್. ಪಾಕಿಸ್ತಾನ ಅಂದರೆ ಎದುರಾಳಿ ಸರ್, ಅದಕ್ಕೆ ಇಂಡಿಯಾ ಗೆಲ್ತದೆ ಸರ್ ಅದು.
ಹ್ಮ್ ಗೆಲ್ತದ ಅಂತೀರ. ನಿಮ್ಮ ಹೆಸರು?
ಲಕ್ಷ್ಮೀ ರೆಡ್ಡಿ ಸರ್.
ನಾಳೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅದ, ಏನ್ ಅನಿಸ್ತದ ನಿಮ್ಗೆ?
ನಾಳೆ ಫಸ್ಟ್ ಆಫ್ ಆಲ್ ನಾನು ಕಿಂಗ್ ಕೊಹ್ಲಿ ಅಪ್ಪಟ ಅಭಿಮಾನಿ.
ಓಕೆ.
ಹೇಳ್ಬೇಕಂದ್ರೆ ಪಾಕಿಸ್ತಾನ್ಗೆ ಬಾಪ್ ಅಂದರೆ ವಿರಾಟ್ ಕೊಹ್ಲಿ.
ಹಾ.
ಹಂಗಾಗಿ ನಾಳೆ ಮ್ಯಾಚ್ ಪಕ್ಕ ಇಂಡಿಯಾ ಗೆದ್ದೇ ಗೆಲ್ತದ.
ಹಾ.
ಯಾಕಂದರೆ ನಾವು ಎರಡು ಸಾವಿರ ಹದಿಮೂರವರೆಗೆ ಲಾಸ್ಟ್ ನಾವು I C C trophy ಗೆದ್ದಿದ್ರು.
ಹ್ಮ್
ಈ ಎರಡು ಸಾವಿರ ಇಪ್ಪತ್ನಾಲ್ಕು ಇದೊಂದು ಹೊಸ ಅಧ್ಯಾಯ ಅಲ್ಲ ಅಂತ ನಾನು ಇಷ್ಟಪಡ್ತೇನೆ.
ಹ್ಮ್ ಹ್ಮ್ ಹ್ಮ್
ವಿರಾಟ್ ಕೊಹ್ಲಿ ನಾಳೆ ಮ್ಯಾಚಿಗೆ ಫೇವ್ರೇಟು.
ಹೌದು.
ನಾಳೆನೇ ವಿರಾಟ್ ಕೊಹ್ಲಿನೇ Virat Kohli one and army ಇಷ್ಟು ಹೇಳಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಈಗ ಮೊನ್ನೆ ಪಾಕಿಸ್ತಾನ ಅಮೇರಿಕ ಜೊತೆ ಸೋತದಲ್ಲ, ಅವ್ರು do or die match ಅದ, ಗೆಲ್ಲೋ ಚಾನ್ಸಸ್ ತುಂಬಾ ಅದ, ಅವ್ರು ಹಾರ್ಡ್ ವರ್ಕ್ ಮಾಡ್ತಾರೆ.
ಸೋತೈತೆ, ಹ್ಞೂ. ಹಾಂ. ಹಾರ್ಡ್ ವರ್ಕ್ ಮಾಡ್ತಾರಂದ್ರೆ ನಮ್ಮ ಬಾಲರ್ಸ್ ಎಫೆಕ್ಟ್ ಬೂಮ್ರಾ ಇದ್ದಾನೆ, ಜಸ್ಪ್ರೀತ್ ಬೂಮ್ರಾ, ಇದನ್ನ ಓವರ್ ಕಂಟ್ರೋಲ್ ಭಾಳ ಆಗುತ್ತದೆ.
ಹ್ಮ್ ಹ್ಮ್
ಹಂಗಾಗಿ ಇಂಡಿಯಾ ಪಕ್ಕ ಗೆಲ್ತದೆ ನಾಳೆ.
ಓಕೆ.
ಇದು ಗೆಲ್ಲುವುದರ ಮೂಲಕ ಪಾಕಿಸ್ತಾನ ಟೀಮ್ ಟೂರ್ನಿಂದನೇ ಕಿಕ್ಔಟ್ ಆಗ್ತದೆ.
ಹೌದಾ?
ಯು ನಮ್ಮ ಬ್ರಿ ನಮ್ಮ ಬಿ ಗ್ರೂಪಲ್ಲಿದೆ ಇಂಡಿಯಾ.
ಹಾ.
ಇಂಡಿಯಾ ಮತ್ತು ಯು ಎಸ್ ಎ ಎರಡು ಕ್ವಾಲಿಫೈ ಆಗ್ತವೆ. ಎರಡನೇ ಟೀಮ್ ಅಂದರೆ ನಮ್ಮ ಯು ಎಸ್ ಎ. ಯಾಕಂದ್ರೆ ಅಲ್ಲಿ ನಾವು ಪ್ಲೇಯಿಂಗ್ ನಮ್ಮ ಇಂಡಿಯನ್ ಇಂಡಿಯನ್ಸೇ ಭಾಳ ಜನ ಇದ್ದಾರೆ ಯು ಎಸ್ ಎ ಟೀಮಲ್ಲಿ.
ಹೌದು.
ಹಂಗಾಗಿ ಇವೆರಡು ಹೋಗ್ಲಿ ಅಂತ ನನ್ನ ಆಶಯ.
ನಿಮ್ಮ ಹೆಸರು ಬ್ರದರ್?
ನಮ್ಮ ಹೆಸರು ವೀರೇಶ್ ನಾಯಕ್.
ಬ್ರದರ್, Cricket ನೋಡ್ತೀರಾ ನೀವು?
Cricket ನೋಡ್ತೀವಿ ಅಣ್ಣ.
ಹಾ, ನಾಳೆ ಮ್ಯಾಚ್ ಅದಲ್ಲ, ಯಾವ್ದಾವ್ದು ಮ್ಯಾಚ್?
India Pakistan.
ಹ್ಮ್ ಏನ್ ಹೇಳಕ್ ಇಷ್ಟಪಡ್ತೀರಿ?
First of all ಹೇಳ್ಬೇಕಂದ್ರೆ ನಾವು ವಿರಾ ನಾವು ಗುಣ ವಿರಾಟ್ ಕೊಹ್ಲಿ ಫ್ಯಾನ್.
ಕ್ಯಾಮ್ರಾ.
ಪಾಕಿಸ್ತಾನ್ಗೆ ವಿರಾಟ್ ಕೊಹ್ಲಿ ಅಂದರೆ ವಿರುದ್ಧ ಆಳಿ.
ಹ್ಮ್
ಅದಕ್ಕೆ ನಮ್ದು ಏನಂದರೆ ನಮ್ಮ ಇಂಡಿಯಾ ಸಪೋರ್ಟ್ ಮಾಡ್ತೀವಿ ಹೊರ್ತು ಪಾಕಿಸ್ತಾನ ಮಾಡೋಕ್ಕಾಗಲ್ಲ.
ಹೌದು.
ಯಾಕಂದರೆ ನಮ್ಮದು ಇಂಡಿಯಾ ತಾನೇ. ಹಂಗಾಗಿ ನಾಳೆ ಇಂಡಿಯಾ ಪಕ್ಕ ಗೆಲ್ತದೆ.
ಹ್ಮ್
ಯಾಕಂದರೆ ಟೀಮ್ಗುನ ಚೆನ್ನಾಗದ.
ಹ್ಮ್ ಹ್ಮ್
ಪ ಈಗ ಏನು ನೆಕ್ಸ್ಟ್ ಏನು ಹೇಳ್ಬೇಕಂದ್ರೆ ಇಂಡಿಯಾ ಬಂದುಬಿಟ್ಟು ಎಲ್ಲ ಪ್ಲೇಯರ್ಸ್ ಈ ಸಲ ಟೀಮ್ ಒಳಗೆ ಚೆನ್ನಾಗಾರ ಇಂಡಿಯಾದಾಗ.
ಹ್ಮ್ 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 ಹ್ಮ್
ಹಾಗಾಗಿ ವಿರಾಟ್ ಕೊಹ್ಲಿ ಫ್ಯಾನ್ಸ್ ನಾವೆಲ್ಲ, ಹಂಗಾಗಿ ಸಪೋರ್ಟ್ ಮಾಡ್ತೀವಿ ಇಂಡಿಯಾ.
ಬೌಲರ್ ಯಾರು ಇಷ್ಟ ನಿಮ್ಗೆ?
ಜಸ್ಪ್ರೀತ್ ಬೂಮ್ರಾ, ಚಾಲ್ ಚಾಲ್
ಹ್ಮ್ ಚಹಲ್ ಯಾಕೆ ಇಷ್ಟ ನಿಮಗೆ?
ಫಸ್ಟು ಆರ್ ಸಿ ಬಿ ಒಳಗಿದ್ದ, ಬಟ್ ಆರ್ ಸಿ ಬಿ ಅವರು ಬಿಟ್ಕೊಡ್ತಿಲ್ಲ.
ಹಾ.
ಬಟ್ ಇವ್ರು ಆ ಮ್ಯಾನೇಜ್ಮೆಂಟ್ ಅವರು ಅವ್ರನ್ನ ಇತ್ತಾಗಿ ಇದು ಮಾಡಿದ್ರಲ್ಲ, ಅದು ನಮ್ಗೆ ಇಷ್ಟ.
ಹೌದು. ಹೌದು. ಈಗ ಓವರ್ ಆಲ್ ಆಗಿ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಗೆಲ್ತದಂತೀರಾ?
ಹಂಗಾಗಿ ಈಗ ಇಂಡಿಯಾ ಪಕ್ಕ ಪಕ್ಕ ಗೆಲ್ತದೆ ಪಕ್ಕ.
ಹಾ, ಗೆಲ್ತದಂತೀರಾ? ನಿಮ್ಮ ಹೆಸರೇನು ಬ್ರದರ್?
ಅನ್ಮೇಶ್.
ಪಾಕಿಸ್ತಾನ್ ಮ್ಯಾಚ್ ಅದಲ್ಲ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಹೌದು.
ಖಂಡಿತ ಇದು ಇಂಡಿಯಾ ಗೆಲ್ಲೋ ಚಾನ್ಸಸ್ ಹೆಚ್ಚಿದೆ. ಯಾಕಂದರೆ ಹಾರ್ಟ್ ಫೇವ್ರೇಟ್ ಇಂಡಿಯಾ.
ಹ್ಮ್.
ಬ್ಯಾಟಿಂಗ್ ಅಂತೂ ಚೆನ್ನಾಗಿ ಆಡ್ತಾರೆ.
ಹ್ಮ್.
ಪಾಕಿಸ್ತಾನ ಮ್ಯಾಚ್ ಅಂತ ಬಂದಾಗ ವಿರಾಟ್ ಕೊಹ್ಲಿ ಅವರು ಹೆಸರು ಜಾಸ್ತಿ ಕೇಳ್ತಾರೆ.
ಹ್ಮ್. ಹ್ಮ್ ಈಗ ವಿರಾಟ್ ಕೊಹ್ಲಿ ಫೇಲ್ ಆದ್ರ ಬ್ಯಾಟಿಂಗ್ ಅಲ್ಲಿ ಇನ್ನ ಯಾರು ನೆಕ್ಸ್ಟ್, ಯಾರ ಮೇಲೆ ಎಕ್ಸ್ಪೆಕ್ಟೇಷನ್ ಅದ ನಿಮಗೆ?
ಹೌದು. ಹಾರ್ದಿಕ್ ಪಾಂಡ್ಯ ಅಂತೂ ಆಲ್ರೌಂಡ್ ಪ್ರದರ್ಶನ ಚೆನ್ನಾಗಿ ಆಡ್ತಾರೆ.
ಹ್ಮ್ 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 ಇಂಡಿಯಾ ಹೆಂಗ್ ಗೆಲ್ಬೋದು ಅಂತೀರಿ ಪಾಕಿಸ್ತಾನ ಮೇಲೆ?
ಆಲ್ ಆಲ್ರೌಂಡ್
ಬ್ಯಾಟಿಂಗ್ ಮೇಲೆ, ಬ್ಯಾಟಿಂಗ್ ಚೆನ್ನಾಗಿರ್ತದೋ, ಬಾಲಿಂಗ್ ಚೆನ್ನಾಗಿರ್ತದೋ?
ಇಂಡಿಯಾ ಟೀಮ್ ಇಂಡಿಯಾದು ಬ್ಯಾಟಿಂಗ್ ಅಂತೂ ಚೆನ್ನಾಗಿರುತ್ತೆ.
ಹ್ಮ್
ಆಲ್ಮೋಸ್ಟ್ ಆಲು ನಂಬರ್ ಏಯ್ಟ್ವರೆಗೂ ಬ್ಯಾಟಿಂಗ್ ಆಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಆಲ್ರೌಂಡರ್ಸ್ ಇಬ್ಬರು ಮೂವರು ಅದಾರ ಚೆನ್ನಾಗಿ.
ಹ್ಮ್ ಈ ವರ್ಲ್ಡ್ ಕಪ್ ಅಲ್ಲಿ ಇಂಡಿಯಾ ಗೆಲ್ಬೋದಾ? ಕಪ್ಪು, ವರ್ಲ್ಡ್ ಕಪ್ ಗೆಲ್ಬೋದಾ?
ಹಾಂ, ಫ ವರ್ಲ್ಡ್ ಕಪ್ ಚೆನ್ನಾಗಿ.
ಹ್ಮ್ ಗೆಲ್ಬೋದಾ ಕಪ್ಪು?
ಹ್ಞೂ, ಗೆಲ್ತಾರೆ. ಇಂಡಿಯಾ ಚೆನ್ನಾಗಿ.
ಓಕೆ, ನಿಮ್ಮ ಹೆಸರು?
ರಮೇಶ.